ಹಲೋ ವಿಸ್ಮಯ್.
ಹಾಂ ಚಿನ್ನು, ಹೇಳಮ್ಮ.
ವಿಸ್ಮಯ್, ಹೋಗಿದ್ದೆ ಡೈರೆಕ್ಟರ್ ಹತ್ರ, ಕೇಳ್ಕೊಂಡ ನೀನು?
ನೋಡು ಚಿನ್ನು, ನಾನು ಡೈರೆಕ್ಟ್ರು ಮೀಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಅವ್ರ ಪಿ ಎ ನನಗೆ ಮೀಟ್ ಮಾಡ್ಸೋಕ್ಕೆ ಅವರು ಅವಕಾಶನೇ ಮಾಡಿಕೊಡ್ತಾ ಇಲ್ಲ ಗೊತ್ತಾ?
ಯಾಕೆ ವಿಸ್ಮಯ್, ಯಾಕೆ? ನೀನು ಹೇಳ್ದೆ ಮತ್ತೆ ಅವಕಾಶ ಖಂಡಿತವಾಗೂ ಸಿಕ್ಕೇ ಸಿಗುತ್ತೆ ಅಂತ.
ಹೇಳೋ ಸ್ವಲ್ಪ ಅರ್ಥ ಮಾಡ್ಕಮ್ಮ. ಆ ಡೈರೆಕ್ಟ್ರು ಮೀಟ್ ಮಾಡಿದ್ರೆ ಅಲ್ವಾ ನಿನಗೆ ಅವಕಾಶ ಸಿಗೋದು. ಅವ್ರನ್ನ ಮೀಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅವ್ರ ಪಿ ಎ ಇದ್ದಾರಲ್ಲ, ಅವ್ರು ಯಾವುದೇ ಕಾರಣಕ್ಕೂ ಅವಕಾಶನೇ ಮಾಡ್ಕೊಡ್ತಾ ಇಲ್ಲ. ಏನು ಮಾಡಲಿ ಅಂತಲೇ ಗೊತ್ತಾಗ್ತಾ ಇಲ್ಲ.
ಏನು ವಿಸ್ಮಯ್, ಈಗ ಹೇಳ್ತಾ ಇದೀಯ ನೀನು? ಅಲ್ಲ ವಿಸ್ಮಯ್, ನಾನು ಎಷ್ಟು ಕನಸು ಕಟ್ಕೊಂಡಿದ್ದೀನಿ ಅಂತ ನಿನಗೆ ಗೊತ್ತು. ನಾನು ದೊಡ್ಡ ಹೀರೋಯಿನ್ ಆಗ್ತೀನಿ, ಹಾಗೆ ಹೀಗೆ ಅಂತ ಏನೇನೋ ಆಸೆ ಹುಡ್ಸಿದ್ಯಾ ನೀನು. ಮತ್ತು ಏನೇನೋ ನಾನು ತುಂಬ ಕನಸು ಕಂಡಿದ್ದೀನಿ, ನಿನಗೆ ಗೊತ್ತಲ್ವ ವಿಸ್ಮಯ್? ಪ್ಲೀಸ್ ವಿಸ್ಮಯ್, ಯಾಕೆ ಹಿಂಗೆ ನೆಗ್ಲೆಕ್ಟ್ ಮಾಡ್ತಾ ಇದೀಯ ನೀನು? ನೀನು ಸಂಡೇನೇ ಮೀಟ್ ಮಾಡಿಸ್ತೀನಿ ಅಂತ ಅಂದೆ, ಮಾಡಿಸ್ಲೇ ಇಲ್ಲ.
ನೋಡು ಚಿನ್ನು, ನಾನು ಏನಂದ್ರೆ ನಿನಗೆ ಸಂಡೇ ನೈಟ್ ಇಲ್ಲೇ ಸ್ಟೇ ಆಗುವೆ ಬಾ ಅಂತ ಹೇಳಿಲ್ವಾ? ನೀನೇ ಬರೋಕ್ಕೆ ಹೋಗ್ತಾ ಇಲ್ಲ.
ಇಲ್ಲ ವಿಸ್ಮಯ್, ನಮ್ಮ ಅಜ್ಜಿ ನಮ್ಮ ಅಮ್ಮನಿಗೆಲ್ಲ ಗೊತ್ತಾಗ್ಬಿಟ್ಟಿದೆ. ಅವರು ಕೆಲ ಅವಕಾಶ ಮಾಡಿಕೊಡಲ್ಲ, ಎಲ್ಲೂ ಹೋಗಬೇಡ ಅಂತ ಹೇಳಿದ್ದಾರೆ.
ಅಲ್ಲ, ಹಾಗಂದ್ರೆ ಹೇಗೆ ನೀನು ಡೈರೆಕ್ಟ್ರು ಮೀಟ್ ಮಾಡೋಕ್ಕೆ ಬರಲ್ವಾ ಹಾಗಾದ್ರೆ?
ಬರ್ತೀನಿ, ಬಂದರೆ ನಮ್ಮ ಅಮ್ಮನ ಜೊತೆ ಬರ್ತೀನಿ ವಿಸ್ಮಯ್.
ಅಲ್ಲ ಚಿನ್ನು, ಏನು ನಿನ್ನ ಬುದ್ಧಿ ಇಲ್ವಾ ನಿನಗೆ? ನಿಮ್ಮ ಅಮ್ಮನ ಜೊತೆ ಬರ್ತೀಯಾ?
ಆ ವಿಸ್ಮಯ್, ನಮ್ಮ ಅಮ್ಮನ ಜೊತೆ ಬರ್ತೀನಿ. ಅವ್ರಿಗೆ ಡೌಟ್ ಬಂದ್ಬಿಟ್ಟಾಯ್ತಲ್ಲ, ಅದಕ್ಕೇ ಅವರು ಒಬ್ಬಳನ್ನ ಕಳಿಸಲ್ಲ.
ಏನು ಚಿನ್ನು, ಏನು ನೀನು ಈ ಥರ ಬಾಯ ಬಿಟ್ಟರೆ ಯಾವ ಥರ ಆಗ್ತೀಯೋ ಹೀರೋಯಿನ್ ನನಗಂತೂ ಗೊತ್ತಿಲ್ಲ. ಒಂದೇನಾದ್ರು ಬಾ ಅಂತ ಹೇಳಿದ್ರು ಬರ್ತಾ ಇಲ್ಲ ನೀನು.
ನೋಡು ವಿಸ್ಮಯ್, ಹೀರೋಯಿನ್ ಆದಮೇಲೆ ಹೇಗಿದ್ರು ನಾನು ನನ್ನ ಗಂಡನ ಡೈವರ್ಸ್ ಕೊಟ್ಬಿಟ್ಟು ನೀನು ಮದುವೆ ಆಗ್ತೀನಿ ಅಂತ ಹೇಳಿದ್ದೀನಿ. ಮುಂದೆ ಇದ್ದಿದ್ದೆ ಅಲ್ವಾ? ಈ ಥರ ಎಲ್ಲ ನೀನು ಫೋನ್ ಮಾಡಿ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಕರಿಬೇಡ. ನೀನು ಅವಕಾಶನೇ ಕೊಡಿಸ್ತಾ ಇಲ್ವಲ್ಲ ವಿಸ್ಮಯ್, ನಾನು ಎಷ್ಟು ಕನ್ಸ್ಕೊಂಡಿದ್ದೀನಿ ಅಂತ ನಿನಗೆ ಗೊತ್ತು ಅಲ್ವಾ?
ನೋಡು ಚಿನ್ನು, ನನಗೂ ಅಷ್ಟೇ ನಿನ್ನ ಕನಸು ಪೂರ್ತಿಗೊಳಿಸ್ಬೇಕು ಅಂದ್ಬಿಟ್ಟು ನಾನು ಬಹಳ ಪ್ರಯತ್ನ ಪಡ್ತಾ ಇದ್ದೀನಿ. ಆದರೆ ಏನು ಮಾಡೋದು, ಅವರು ಸ್ವಲ್ಪ ಅಮೌಂಟ್ ಕೇಳ್ತಾ ಇದ್ದಾರೆ.
ಹಾಂ, ದುಡ್ಡು ಕೇಳ್ತಾ ಇದ್ದಾರಾ?
ಹಾಂ, ನಾನೇನಿಗೆ ಸುಳ್ಳು ಹೇಳಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅವರು ಸ್ವಲ್ಪ ದುಡ್ಡು ಕೇಳ್ತಾ ಇದ್ದಾರೆ. ಅದನ್ನ ಕೊಟ್ಟರೆ ಬೇಕಾದರೆ ನಾವು ಡೈರೆಕ್ಟ್ರು ಮೀಟ್ ಮಾಡ್ಬೋದು ನೋಡು.
ಏನು ವಿಸ್ಮಯ್, ಅವತ್ತು ನೀನು ಏನಂತ ಹೇಳಿದೆ? ನೀನು ಸಖತ್ತಾಗಿದೆಯಾ ನೋಡೋಕ್ಕೆ, ನಿನಗೆ ಅವಕಾಶ ಖಂಡಿತವಾಗೂ ಸಿಕ್ಕೇ ಸಿಗುತ್ತೆ ಅಂತೆಲ್ಲ ಏನೇನೋ ಹೇಳ್ಬಿಟ್ಟು ಮತ್ತೆ ಅವತ್ತು ಡೈರೆಕ್ಟ್ರ್ ಕೊಟ್ಟೆ ಮಾತಾಡ್ದಲ್ಲ ನೀನು?
ಅವ್ರು ಡೈರೆಕ್ಟ್ರ್ ಅಲ್ಲ, ಡೈರೆಕ್ಟ್ರು ಪಿ ಎ ಅಂತ ನಾನು ಅವತ್ತೇ ಹೇಳಿಲ್ವಾ?
ಇಲ್ಲ ವಿಸ್ಮಯ್, ನೀನು ಅವತ್ತು ಹೇಳಿದ್ದು ನೀನು ಡೈರೆಕ್ಟ್ರು ಅಂತ ಹೇಳಿದ್ದು, ನೀವು ಪಿ ಅಂತ ಏನು ಹೇಳಿಲ್ಲ.
ಅಯ್ಯೋ ಚಿನ್ನು, ನಾನು ಹೇಳ್ದೆ, ಅವತ್ತೇ ಹೇಳ್ದೆ ನಾನು ಅವರು ಡೈರೆಕ್ಟ್ರು ಪಿ ಎ ಅಂತ. ನಿನಗೆಲ್ಲ ಕೇಳಿಸಿಲ್ಲ ಅನಿಸುತ್ತೆ.
ಹೌದಾ? ಏನು ಮಾಡೋದು ಇವಾಗ?
ಏನು ಮಾಡೋಕ್ಕಾಗಲ್ಲ. ಅವ್ರಿಗೊಂದು ಐವತ್ತು ಸಾವಿರ ದುಡ್ಡು ಕೊಟ್ಟರೆ ಅವ್ರ ಪಿ ಎಗೆ ಅವ್ರು ಡೈರೆಕ್ಟ್ರು ಮೀಟ್ ಮಾಡಿಸ್ತಾರೆ.
ಅಯ್ಯೋ, ಮೀಟ್ ಮಾಡಿಸ್ತಾರೋ ಇಲ್ವೋ ಏನು, ಇಷ್ಟೊಂದು ದಿನ ಆಯಿತು. ನೀನು ನೋಡಿದ್ರೆ ಅವಕಾಶ ಸಿಕ್ಕೇ ಸಿಗುತ್ತೆ ಅಂತ ನನಗೆ ತುಂಬ ಭರವಸೆ ನೀಡ್ಬಿಟ್ಟಿದೆ. ನಾನು ನಿಜಕ್ಕೂ ಎಷ್ಟು ಖುಷಿ ಪಟ್ಕೊಂಡಿದ್ದೆ ಗೊತ್ತಾ?
ಇವಾಗ ನಾನು ಇಲ್ಲ ಅಂತ ಹೇಳ್ತಿದ್ದೀನ ನೋಡು. ಪಿ ಎ ಅವ್ರ ಕೈನ ಬಿಸಿ ಮಾಡಿದ್ರೆ ಡೈರೆಕ್ಟ್ರು ಮೀಟ್ ಮಾಡಿಸ್ತಾರೆ. ಏನೋ ಒಂದು ಐವತ್ತು ಸಾವಿರ ನಿನಗೆ ಹೊಂದಿಸೋಕ್ಕಾಗಲ್ವಾ? ಹೀರೋಯಿನ್ ಆಗಬೇಕು ಅಂತ ಲಕ್ಷ ಲಕ್ಷ ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ ಗೊತ್ತಾ?
ವಿಸ್ಮಯ್, ನಮ್ಮನೆ ಪರಿಸ್ಥಿತಿ ನಿನಗೆ ಗೊತ್ತಲ್ವಾ? ಹೇಳಿದ್ದೀನಿ ಅಲ್ವಾ ನಾನು ಎಲ್ಲ, ನಮ್ಮ ಹತ್ರ ಏನೂ ಇಲ್ಲ ಕಣೋ.
ಅಯ್ಯೋ ಚಿನ್ನು, ನೀನು ಈಗಂದ್ರೆ ಏನೂ ನಡೆಯಲ್ಲ. ಅವ್ರು ಎಷ್ಟೆಲ್ಲ ಖರ್ಚು ಮಾಡ್ತಾರೆ ಒಂದು ಅವಕಾಶಕ್ಕೋಸ್ಕರ. ನೀನೇನು ಈ ಥರ ಬರೀ ಐವತ್ತು ಸಾವಿರಕ್ಕೆ ಈ ಥರ ಆಡ್ತಿದ್ಯಲ್ಲ ನೀನು?
ಇಲ್ಲ ವಿಸ್ಮಯ್, ಪ್ಲೀಸ್ ವಿಸ್ಮಯ್, ನನ್ನ ಅರ್ಥ ಮಾಡ್ಕೊಳ್ಳಿ ನೀವು. ಅಮೌಂಟ್ ಇಲ್ಲ ನನ್ನ ಹತ್ರ, ನಿಜವಾಗ್ಲೂ ತುಂಬ ಪ್ರಾಬ್ಲಮ್ ಆಗಿದೆ.
ನೋಡು ಚಿನ್ನು, ನನ್ನಂತೂ ನೀನು ಇಷ್ಟ ಮಾಡಬೇಡಮ್ಮ. ನಾನು ಹೇಳೋದು ಹೇಳಿದ್ದೀನಿ, ಇದ್ರ ಮೇಲೆ ನಿನ್ನಿಷ್ಟ. ನೋಡು, ಆಮೇಲಿಂದ ನಾನು ನಂಬಿಸಿ ಮೋಸ ಮಾಡ್ದ, ನನಗೆ ಅವಕಾಶ ಕೊಡಿಸ್ತೀನ ಅಂತ ಮಾತ್ರ ನಾನು ದೂರ ಬೇಡ, ಸರಿನಾ?
ವಿಸ್ಮಯ್, ನೀನೇ ಇದ್ದರೆ ಅಡ್ಜಸ್ಟ್ ಮಾಡೋ, ಒಂದು ಐವತ್ತು ಸಾವಿರ ಅಡ್ಜಸ್ಟ್ ಮಾಡೋಕ್ಕಾಗಲ್ವಾ ನೀನು?
ನೋಡು ಚಿನ್ನು, ನಿನಗಿಂತ ಏನು ಹೆಚ್ಚಲ್ಲ ನನಗೆ, ಸರಿನಾ? ಪ್ಲೀಸ್ ನನ್ನ ಅರ್ಥ ಮಾಡ್ಕೊ ನೀನು.
ನನ್ನ ಹತ್ರ ಯಾವುದೇ ಥರದ ಅಮೌಂಟ್ ಇಲ್ಲ, ಅದರಿಂದಲ್ಲ ನೀನು ಕೇಳ್ತಾ ಇರೋದು. ಇಲ್ಲ ಅಂದರೆ ನಾನು ಅದೇ ಐವತ್ತು ಸಾವಿರನ ಡೈರೆಕ್ಟ್ ಪಿ ಎ ಕೊಟ್ಬಿಟ್ಟು ನಿನಗೆ ಮೀಟ್ ಮಾಡಿಸ್ತಿದ್ದೆ ನಾನು. ನಿನ್ನ ಅವಕಾಶ ಸಿಗಲಿ ನಿನಗೆ, ನೀನು ಚೆನ್ನಾಗಿರಬೇಕು ಅಂತ ನಾನು ಎಷ್ಟೆಲ್ಲ ಆಸೆ ಮಾಡ್ತೀನಿ, ನನ್ನ ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ನೀನು. ನೋಡು, ಒಂದು ಐವತ್ತು ಸಾವಿರ ನೀನು ಹೇಗಾದ್ರೂ ಮಾಡಿ ಅಡ್ಜಸ್ಟ್ ಮಾಡಲೇಬೇಕು ನೀನು. ಇವಾಗ ಸಡನ್ನಾಗಿ ನೀನು ಐವತ್ತು ಸಾವಿರ ಹೊಂದಿಸಿದ್ರೆ ನಾಳೆ ನಾಡ್ದು ಡೈರೆಕ್ಟ್ರು ಮೀಟ್ ಮಾಡ್ಬೋದು. ಇಲ್ಲಾಂದರೆ ಅವರು ನೆಕ್ಸ್ಟ್ ವೀಕ್ ಅವರು ಯು ಎಸ್ ಎಗೆ ಹೋಗ್ತಾ ಇದ್ದಾರಂತೆ ಡೈರೆಕ್ಟ್ರು. ಆಮೇಲೆ ಮತ್ತೆ ಸಿಗಲ್ಲ ಅಂತ ಹೇಳಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ ಚಿನ್ನು. ಆಮೇಲೆ ನಾನು ನಿಷ್ಠೂರ ಮಾಡಬೇಡ ನೀನು, ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳು.
ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸರಿ ಸರಿ, ನಾನು ಅಮೌಂಟ್ ಹೇಗಾದರೂ ರೆಡಿ ಮಾಡ್ತೀನಿ.
ಹೇಗಾದರೂ ಮಾಡಿ ಸಂಜೆ ಹೊತ್ತಿಗೆ ನೀನು ಅಮೌಂಟ್ ತಲುಪಿಸ್ಬಿಡಬೇಕು, ಸರಿನಾ?
ಸರಿ, ನಾನು ಬರೋಕ್ಕಾಗಲ್ಲ, ಅಕೌಂಟ್ಗೆ ಹಾಕ್ತೀನಿ ಸರಿನಾ? ಅಕೌಂಟ್ ಅವ್ರು ಕೊಟ್ಬಿಟ್ಟು ನೀನು ಇಂಥ ದಿನ ಅಂತ ಫಿಕ್ಸ್ ಮಾಡಿದ್ಮೇಲೆ ನಾನು ಬರ್ತೀನಿ.
ಏನು ಚಿನ್ನು, ನೀನು ದೊಡ್ಡ ಹೀರೋಯಿನ್ ಆಗ್ತಾ ಇರೋಳು ನೀನು. ಮನೆಯವ್ರಿಗೆಲ್ಲ ಈ ಥರ ಭಯಪಟ್ಟರೆ ಹೇಗೆ ನೀನು? ಮುಂದೆ ಎಲ್ಲೆಲ್ಲಾದರೂ ಹೋಗಬೇಕಾದ ಅವಕಾಶಗಳು ಬರ್ಬೋದು. ಆವಾಗ ನೀನು ಭಯಪಟ್ಕೊಂಡು ಕೂತ್ಕೊಂಡ್ರೆ ನಿನಗೆ ಅವಕಾಶಗಳು ಸಿಗ್ತವಾ? ಏನು ಹಿಂಗೆ ಆಡ್ತಾ ಇದೆಯೋ ಏನೋ. ನೀನು ತುಂಬ ಆಡ್ತೀಯಪ್ಪ. ಈ ಥರ ಆಡಿದ್ರೆ ನೀನು ಹೀರೋಯಿನ್ ಆಗೋದು ತುಂಬ ಕಷ್ಟ ನೋಡು. ನೀನು ತುಂಬ ಬೋಲ್ಡಾಗಿರಬೇಕು. ಏನು ಹಿಂಗೆ ಆಡ್ತಾ ಇದೀಯ ನೀನು?
ಆಗಲ್ಲ ವಿಸ್ಮಯ್, ನನಗೊಂದು ಅವಕಾಶ ಸಿಕ್ಕಿ ನಾನು ಹೀರೋಯಿನ್ ಆದಮೇಲೆ ನಾನು ಏನು ಅಂತ ತೋರಿಸ್ಬೋದು. ಆದರೆ ಇವಾಗ ನಾನು ಬರೀ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಪ್ಲೀಸ್ ನನ್ನ ಅರ್ಥ ಮಾಡ್ಕೊ ನೀನು. ನೋಡು, ನಾನು ಐವತ್ತು ಸಾವಿರ ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡಿ ನಾನು ನಿಮಗೆ ಫೋನ್ ಅಕೌಂಟ್ಗೆ ಹಾಕ್ತೀನಿ, ಅವ್ರಿಗೆ ತಲುಪಿಸಿರಿ, ಓಕೆನಾ?
ಆದಷ್ಟು ಬೇಗ ಮಾಡಬೇಕು ನೀನು. ಸಂಜೆ ಹೊತ್ತಿಗೆ ನೀನು ಅಮೌಂಟ್ನ ಸೆಟ್ ಮಾಡಿ ಹಾಕಬೇಕು, ಓಕೆನಾ?
ಸರಿ, ನಾನು ಹೇಗಾದರೂ ಮಾಡ್ತೀನಿ.
ಸರಿ ಹಾಗಾದರೆ ಬಾಯ್.
ಹಾಂ, ಬಾಯ್ ಬಾಯ್. ಅಲ್ಲ, ಹೆಂಗೆ ಮಾಡೋದೀಗ? ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನನಗೆ ಹೀರೋಯಿನ್ ಚಾನ್ಸ್ ಮಿಸ್ ಆಯ್ತದೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ವಲ್ಲ. ಅಮ್ಮ ಅಮ್ಮ, ಏ ಏನ್ಲ ಅಮ್ಮ, ತಿಂಡಿ ತಾಕೋದಮ್ಮ. ಬೇರೆ ಕೆಲಸ ಐತೆ ಎಷ್ಟೊತ್ನಲ್ವೇ. ಏಯ್, ನನ್ನ ಕಷ್ಟ ನನಗೆ ಇದೇ ಒಂಥರ. ಅಮ್ಮ ಅಮ್ಮ ಎತ್ಕೋ ಎತ್ಕಮ್ಮ, ನನ್ನ ಕಷ್ಟ ನನಗೆ ಇವಕ್ಕೆ ಒಂಥರ ಸುಮ್ಮನ ಇವಾಗ ಆಡಗು. ಅಮ್ಮ ಎತ್ಕಮ್ಮ, ಅಮ್ಮ ಎತ್ಕಮ್ಮ. ನಿನ್ ಹೊಡೆದ ನೋಡಿ ಹೆಂಗ್ ಹೊಡಿತೀನಿ.
ಏ ಯಾಕ್ಲೆ ಯಾಕೆ ಮಗಿನಂಗ ಅದ್ರಸಿ ನೀನು?
ಅಯ್ಯೋ ಏನಿಲ್ಲ, ಎತ್ಕೊ ಎತ್ಕೊ ಅಂತದೆ. ಏನು ಎಳೆ ಮಗುವ?
ಅಯ್ಯೋ ಅಯ್ಯೋ ಸುಮ್ಕಿರ್ಲೆ ಆಯ್ತು, ನೀನೇ ನಿನ್ ಗಾಡಿ ನೀನು. ಅಯ್ಯಯ್ಯ ನೀನೇ ಸರಿಯಾ? ಏನೋ ಅಮ್ಮ ಎತ್ಕೊಳ್ಳಿ ಅಂದ್ಬಿಟ್ಟು ಆಸೆ ಮಾಡ್ತದೆ. ಏ ನೀನು ಸರಿ ಬಿಡು. ಬೈಲಿ ಲಾಚಿನ ಬಾಯ್ಲಿ ಬಾ, ಅಲ್ಲಿ ದೊಡ್ಡ ಜರ್ಮಂತ ಕರ್ಕೊಂಡು ಹೋಗ್ತೀನಿ.
ಅದೇ ಎತ್ಕೋ.
ಬೋ ಬೋವ ಎತ್ಕೋತೀನಿ ಬಟ್ ಸೊಂಟ ಆಯ್ಕಿಲ್ಲ ಬಾ ಮನೇಲಿ ನಡ ನಡ ಆಯ್ಕಿಲ್ಲ ಕಣೋ, ನಂಗೆ ಎತ್ಕೊಳಕ್ಕೆ ಇಲ್ಲ ಎತ್ಕೊತಿತ್ತಿಲ್ವಾ? ಬಾ ಹೋಗದ ಬಾಲಿ ಹಾಕೋರವ್ರೆ ಬಾಟಾಡಿ ಅವ್ರ ಜೊತೆ.
ಅಜ್ಜಿ ಎತ್ಕೋ. ಚೌರೆ ಕಲ್ಸ್ಕೊಂಡಿರೋದು ನೋಡಲಿ ಹೆಂಗಾಡೋದು.
ಮಕ್ಳು ಕಂಡಿದವ್ಲೆ, ನೀನು ಸರಿ ಅದವಳು ಬಿಡು. ಯಾಕಂಗೊಂತಾರ ಏನೋ ಕಳ್ಕೊಂಡಂಗಿದೆಯಲ್ಲ, ಏನಾಯ್ತು?
ಏನ್ ಕಳ್ಕೊಂಡಿದ್ದಾನು? ಬರೀ ಏನಾರು ಬರೀ ಹಿಂಗ್ ಮಾತಾಡೋದೆ ನೀವು.
ಹಂಗಾರ ಕಣವ ಮಕ ಯಾಕೊಂಥರ ಗಡ್ಗೆ ಮಾಡ್ಕೊಂಡಿದ್ಯಲ್ಲ, ಅಕ್ಕೆ ಕೇಳ್ದೆ.
ಏನಿಲ್ಲಕ್ಕ ತೋಗಜ್ಜಿ.
ಬಲ ಮಗ ಬಲ ಬಲ, ನೀನು ಕರ್ಕೊಳ್ತೀನಿ ಬಲ ಇಲ್ಲಿ. ಬಾ ಆಂಟೆ ಮತ್ತೆ ಕರ್ಕೊಳ್ತೀನಿ, ರಶ್ಮಿ ಆಂಟಿ ಎರಡು ಕೊಡ್ತಾಳೆ ತಿನ್ನಕ್ಕೆ ಬಾ.
ಅಜ್ಜ ಮುಂತವಿತ್ತೀನಿ. ಒಲೆ ಏಯ್ ಒಳ್ಳೆ ಜೀವ ತೆಗಿತದೆ ಇದು.
ಏನಂಗೆ ಗಿಂಜಡೋದು ಮಗಿನ ಕುಟ್ಟಿ ನೀನು? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಮಕ್ಕಳು ಕುಟಿ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಕಿಲ್ವಾ?
ನಿನ್ನ ಚೌಲೆ ಕಲ್ಸ್ಕೊಂಡು ಕುತ್ಕೋ, ನನ್ ಕಷ್ಟ ನನಗೆ.
ಏನ್ಲೇ ಏನೋ ಕಳ್ಕೊಂಡಲ್ಲ ಆಡ್ತೀಯಲ್ಲ?
ನೀನು ಸರಿ ಆದೋಳ್ ಬಿಡು. ಅಲಕಲೆ ಅದೇನೋ ಕಳ್ಕೊಂಡು ಏನೋ ಆಕಾಶ ತಲೆ ಮೇಲೆ ಬಿದ್ದೊಳಂಗೆ ಆಡ್ತೀಯಲ್ಲ, ಚಂದ ಬಾ. ಮಾಡಬಾರ್ದು ಮಾಡಕ್ಕೆ ಹೋದ್ರೆ ಆಗ್ಬಾರ್ದೇ ಆಗೋದು. ಹೊಸ ಯೋಚನೆ ಮಾಡಿ ಮಾಡೋಕ್ಕಲ್ಲಿ ಏನೇ ಒಂದು ಅಜ್ಜಿ ಹಾಕ್ಬೇಕಾರುವೆ ಭಾಳ ಹುಷಾರಾಗಿರ್ಬೇಕು ಈಗ, ಗೊತ್ತಾ?
ನೀನು ಭಾಷಣ ಮಾಡು ಅಂತ ಕರೆದೇ ಇಲ್ಲಿ ನಾನು, ನೀನು ಭಾಷಣ ಕೇಳಕ್ಕೆ.
ಹೋಗೋಗಿ ತೊಡಗಲಿರ, ಉದ್ದಾರ ಆದಿರ ನೀವು ಈ ಬುದ್ಧಿ ಕಲ್ತಿರೋರು. ಆ ನಮ್ಮ ಅಜ್ಜಿ ಯಾಕೆ ಹೇಳೋಳು, ನಮ್ಮ ಒಳೆ ಕಲ್ವ ಹೇಳೋದು ಅನ್ನೋದು ಒಂಚೂರಾರ ಅರ್ವಿದದ್ ನಿನಗೆ.
ಅಜ್ಜಿ ಸುಮ್ಮನೆ ವಟ ವಟ ಅನ್ಬಿಡ, ಹೋಗು ಸುಮ್ಮನೆ.
ತೊಡಗಾಲ್ ಮುಡದೆ ಕತ್ ಹೋಗು, ಇದೇನು ಬುದ್ಧಿ ಕಲ್ತಿದ್ಯೋ ಮಗನೇ. ಬಲ ಹೋಗದ.
ಅಮ್ಮ.
ಅಯ್ಯೋ ಬಾಲ, ನಿಮ್ಮ ಅಮ್ಮ ಕುಣಿಯಕ್ಕೆ ಹೋದ್ಲು ಕತ್ ಫೋನ್ ಇಟ್ಕೊಂಡು ಬಾ. ಏನೋ ತಗೊಟ್ಟ ಬಿಸ್ಕತ್ ಗಿಸ್ಕತ್ತ. ಓ ಸುಮಾರಾಗಿ ಅಜ್ಜ ಆಗ್ತಿದೆಯಲ್ಲೇ.
ಹ್ಞೂ ಚೆನ್ನಾಗಿ ಆಗ್ತೇನೆ, ಒಂಚೂರು ನೋಯ್ತದೆ ಕಣತೆ.
ನೋವು ಇರ್ತದೆ ಸುಮ್ಕೆ, ನಿನ್ಗೆ ಗೊತ್ತಾಗಕ್ಕಿಲ್ಲ. ನೋವು ಇರಕ್ಕಿಲ್ವವ್ವ, ನೋವು ಇರ್ತದೆ ಸುಮ್ಮನಿರಿಗ. ಯಾ ಟೈಮ್ ತಕತದೆ ಹುಷಾರಾಗಕ್ಕೆ, ಪೂರ್ತಿಯಾಗಿ ಹುಷಾರಾದದ ತಳ ಹಾಕಿ ಡಾಕ್ಟ್ರ್ ಹೇಳ್ದಂಗೆ ಒಂದೊಂಚೂರು ಒಂದೊಂಚೂರು ಓಡಾಡು, ಮನೆಗಿರತ್ತವೆ ಮನೆಗೆ ಬೇಡ.
ಪರವಾಗಿಲ್ಲ ಕಣತೆ, ಹ್ಞೂ ನೆನ್ನೆಗಿಂತ ಇವತ್ತು ಪರವಾಗಿಲ್ಲ.
ಹ್ಮ್, ಹಂಗೆ ಮತ್ತೆ ಇವತ್ತೊಂಚೂರು ಕಮ್ಮಿ ಆಗೋದು, ನಾಳೆಗೆ ಇನ್ನೂ ಕಮ್ಮಿ ಆಯ್ತದೆ. ಒಂದು ಹದಿನೈದು ದಿವಸ ಕೆಲಸ ಸರಿ ಆಯ್ತದೆ. ಮನೆಗಿರತ್ತ ಮನೆ ಕಂಡ್ರೆ ಮನೆ ರೋಗ ಮೆಟ್ಕೊಂಡಾಗ ಆಯ್ತದೆ. ಒಂಚೂರು ತಿರ್ಗಾಡ್ಕೊಂಡಿರು.
ಎಲ್ಗೋದ್ಲು ಚಿನ್ನು?
ದೇಲ ಆತಾಗ ಓದ್ಕನವ ಮಗ ಏನು ಎತ್ಕೊ ಎತ್ಕೊಂತ ಅಳ್ತಾ ಕುಂತದೆ. ಕೊಸಾರ್ ಪಿಸಾರ್ ಅನ್ಕ ಓದ್ಲು ಮಗಿನ ಕೊಟ್ಟೆ. ಯಾಕಂಗ ಆಡೋಳ ಕಾಣೆ ತೊಡಗಲಿ ಏನ್ ಹಿಂಗೆ ಸುಮ್ಕಿರತ್ತಾಗೆ.
ಗೊತ್ತಾಕಿಲ್ವತ್ತೆ, ಕಾಣಕಂತ ಹೋಗಿ ಎತ್ತಗದೆ ಯಾಕಂಗಾಡೋಡು.
ಊಟಕ್ಕೆ ಊಟ ಉಂಡು ಈಗ ಕೊಡೋಣ.
ಏಯ್ ಕೌಂತೀನಿ ಬಿಡಿ, ಎಲ್ಲೋಯ್ತಾ ಇದೀರಿ?
ಅಯ್ಯೋ ನಿಂಗಮ್ಮ ಅಂತ ಕೊಟ್ಟು ಬರೋದಂತ ನೆನ್ನೆ ಮನೆಯಿಂದ ಹೋಗಿಲ್ವಲ್ಲ, ಓಟ್ ಬರ್ತೀನಿ ತಾಡಿರಿ.
ಸರಿ ಸರಿ, ಓಟ್ ಬರೋಗಿ.
ಓಟ್ ಬರ್ತೀನಿ, ಅಲ್ಲಿ ಕುತ್ಕೊಳ್ಳೋಕೆ ಜಾಸ್ತಿ ಹೊತ್ತು ಬಂದ್ಬಿಡ್ತೀನಿ ಕತೆ.
ಹ್ಞೂ ಸರಿ ಸರಿ ಆಯಿತು. ಏನು ಮಾಡೋದು, ಯಾರ ದುಡ್ಡು ಕೇಳೋದು ಅಂತಲೇ ಗೊತ್ತಾಯ್ತಾ ಇಲ್ವಲ್ಲ. ಈ ವಿಸ್ಮಯ ಬೇರೆ ಇವತ್ತೇ ಕೊಡಬೇಕು ಕಾಸು ಅಂತ ಕುಂತಾನೆ. ಏನು ಮಾಡೋದು? ನನ್ನ ಒಡವೆನಾರು ಇದ್ರೆ ಒಡವೆನಾರು ಆಡ ಮಾಡ್ಬೋದಾಯ್ತು. ತಲೆ ಕೆಟ್ಟೋದಂಗಾಗದೆ. ತಿನ್ಪಟ್ಟು ಕಷ್ಟ ಎಲ್ಲವ ಸುಮ್ಮನೆ ವೇಸ್ಟ್ ಆಗೋಯ್ತದೆ. ಹೆಂಗಾರು ಮಾಡಿ ಐವತ್ತು ಸಾವಿರ ಹೊಂದಿಸ್ಬಿಟ್ಟು ಕೊಡ್ನೇಬೇಕು. ಯಾರನ್ನು ಕೇಳೋದು ದುಡ್ಡ? ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕತ್ತ ಹೋಗತ್ತಾಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.